ಅವರು ಭಟ್ರು ಮಡಿಯಲ್ಲಿದ್ದಾರೆ, ಹೋಗಿ ಮುಟ್ಟಬೇಡ ಅಂತ ಹೇಳೋದು. ಅವ್ರು ಭಟ್ರಾದ್ರೆ ನಾವು ಶೆಟ್ರು ಮುಟ್ರೆ ಅಂತ.
10 ನಿಮಿಷ ನಮಗೆ ಈ ಲೈಟಲ್ಲಿ ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ಗಂಟೆಗಟ್ಟಲೆ ಅವರು ಇಲ್ಲಿ ಕುಣಿದು ನಮಗೆ ಒಂದು ಸಂತೋಷ ಕೊಡ್ತಾ ಇದ್ದಾರೆ. ನಾನು ಯಾವತ್ತೂ ಹೇಳ್ತೇನೆ, ಯಾವ ಕಲಾವಿದರಿಗೂ ನಮ್ಮ yakshagana ದ ಕಲಾವಿದರು ಕಡಿಮೆ ಅಲ್ಲ ಅಂತ ನಾನು ಹೇಳ್ತೇನೆ.
ನಮ್ಮ ಎಳಬೇರ್ ಶೇಖರ್ ಶೆಟ್ಟರ ಹಾಸ್ಯ ಟೆಂಟ್ ಮೇಳದ ಯಾವ ಹಾಸ್ಯಗಾರರಿಗೂ ಕಮ್ಮಿ ಇಲ್ಲದ ಹಾಸ್ಯವನ್ನು ಮಾಡಿದಂಥ ಒಂದು ಸರ್ವಶ್ರೇಷ್ಠ ಹಾಸ್ಯಗಾರರು. ಇದು ನಾನು ಕಂಡುಕೊಂಡಂಥ ಸತ್ಯ. ಸಿದ್ದಾಪುರದಲ್ಲಿ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ಕೊಲ್ಲೂರಿಂದ, ಆಗುಂಬೆಯಿಂದ, ಶೃಂಗೇರಿಯಿಂದ ಅಥವಾ ಕುಮಟದಿಂದ, ಹೊನ್ನಾವರದಿಂದೆಲ್ಲ ಬರ್ತಾರೆ. ಬೇಸರ ಏನು ಕೇಳಿದರೆ, ಸಿದ್ದಾಪುರದಲ್ಲಿರುವವರು yakshagana ಕ್ಕೆ ಬರುವುದಿಲ್ಲ. ಇದು ನಾನು ಪಶ್ಚಾತ್ತಾಪದಿಂದ ಹೇಳ್ತಾ ಇರುವ ಮಾತು. ಯಾಕೆ ಗೊತ್ತಾ?
ನಿರಂತರ ತೊಡಗಿಸಿಕೊಂಡ ಶೇಖರ್ ಶೆಟ್ಟಿ ಎಳೆಬೇರುವವರಿಗೆ ಪ್ರೀತಿಯ ಚಪ್ಪಾಳೆಯ ಗೌರವಗಳು. ಅವರ ಇನ್ನಷ್ಟು ಭವಿಷ್ಯದ ಯಶಸ್ಸಿಗೆ ಕಾರಣರಾಗಲಿ ಅಂತ ಹಾರೈಸ್ತಾ ಈ ಅಭಿಮಾನದ ಗೌರವ. ಅಭಿನಂದನೆಗಳು ಶೇಖರ್ ಶೆಟ್ಟಿ ಎಳಬೇರು ಇವರಿಗೆ, ಧನ್ಯವಾದಗಳು ಅತಿಥಿ ಗಣ್ಯರಿಗೆ. ನಮ್ಮ ಪ್ರೀತಿಯ ಸನ್ಮಾನಕ್ಕೆ ಎದುರಾಗಿ ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಶೇಖರ್ ಶೆಟ್ಟಿಯವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ನಿರ್ವಿಘ್ನದಾಯಕನಾದಂಥ ಮಹಾಗಣಪತಿಯನ್ನು ಧ್ಯಾನಿಸುತ್ತಾ ಈ ಕ್ಷೇತ್ರ ಪಾಲಕಿಯಾದಂಥ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿಗೆ ತಲೆಬಾಗಿ ವಂದಿಸಿ ನನ್ನ ಆರಾಧ್ಯ ದೇವತೆ ಬ್ರಹ್ಮಲಿಂಗೇಶ್ವರನನ್ನು ಮನಸಾರೆ ಸ್ಮರಿಸುತ್ತಾ ಒಂದೆರಡು ಮಾತು. ನಾನು ಮಾತನಾಡಲು ತುಂಬ ಅಭ್ಯಾಸ ಮಾಡಿದವನಲ್ಲ. ಈ ವೇದಿಕೆಯಲ್ಲಿ ಮಾತನಾಡೋದಕ್ಕೂ ಒಂದು ಅಭ್ಯಾಸ ಬೇಕು. ಹಾಗಂತ ನಾನು ನನ್ನಷ್ಟಿಗೆ ಎಣಿಸೋದಾದರೆ ನನ್ನ ಯಕ್ಷ ಪಯಣದ ಬದುಕಿನ ಈ ದಿನ ಸಾರ್ಥಕತೆಯ ದಿನ. ಇದೇ ವೇದಿಕೆಯಲ್ಲಿ ಇದು ಎರಡನೇ ಬಾರಿ ನಾನು sanmana ಪಡೆಯುತ್ತಾ ಇರುವುದು. ಈ ಸಾರ್ಥಕತೆಯ ದಿನ ಅಂತ ಹೇಳುವುದಕ್ಕೆ ಕಾರಣ, ಇಂದಿನ ವೇದಿಕೆಯನ್ನು ಕಾಣ್ತಾ ಇದ್ದಾಗೆ ನನಗೆ ಮಹಿ ಜುಮ್ ಅನ್ನುತ್ತಾ ಇದೆ. ಎಂತೆಂಥ ಗಣ್ಯರಿದ್ದಾರೆ. ಕೊಡುಗೈದಾನಿ, ಕಲಿಯುಗದ ಕರ್ಣ ಎಂದೆನಿಸಿಕೊಂಡಂಥ ನಮ್ಮ Krishnamurthy manjaರು ಜೊತೆಯಲ್ಲಿ ನಮ್ಮ ನಮ್ಮ ಪ್ರಕಾಶ್ ಶೆಟ್ಟರು, ಹಾಗೆಯೇ ಸಂಪಿಗೆಯಲ್ಲಿ ಸಂಜೀವ್ ಶೆಟ್ಟರು, ಅವರಿಗೆ ನನ್ನ ಪರಿಚಯ ಇದೆ ಗೊತ್ತಿಲ್ಲ, ನನ್ನ ಅಪ್ಪಯ್ಯನಿಗೆ ತುಂಬ ಪರಿಚಯ ಇದೆ ಅವರು ಭಾರಿ ಸ್ನೇಹಿತರು ಅವರು. ಅಂದ ಹಾಗೆ ನಮ್ಮ ಮಾಜಿ ಯಜಮಾನರು, ಅವರ ಮೇಳದಲ್ಲಿ ನಾನಿಲ್ಲದೆ ಹೋದರೂ ನಾನು ಅವರ ಆತ್ಮದ ಕಲಾವಿದನೆನ್ನುವುದು ಖಂಡಿತವಾಗಿಯೂ ಗೊತ್ತುಂಟು. ನಾನು ಎಷ್ಟೇ ದೂರ ಇದ್ದರೂ ಶೇಖರ ಇಲ್ಲಿ ಬಾ ಅಂತ ಹತ್ತಿರಕ್ಕೆ ಕರೆದು ಮಾತಾಡುವವರಿದ್ದಾರೆ. ಹಾಗೆ ನಮ್ಮ ಆತ್ಮೀಯರು ಭಾಗವತರು ಸುರೇಶ್ ಶೆಟ್ಟರು. ಹಾಗೆ ಹೆಚ್ಚೇನು ನಮ್ಮ ಬಣ್ಣದ ಮನೆಗೆ ಹೋದರೆ ಎಂತೆಂಥ ದಿಗ್ಗಜರಿದ್ದಾರೆ. ಮಾತಿನಲ್ಲಿ ಮಂಟಪವನ್ನೇ ಕಟ್ಟುವಂಥ ಪೆರ್ಮುದೆ ಜಯಪ್ರಕಾಶ್ ಶೆಟ್ಟರು, ಆ ಮಂಟಪದಲ್ಲಿ ಉಯ್ಯಾಲೆಯನ್ನು ಕಟ್ಟಿ ತೂಗುವಂಥ ನಮ್ಮ ಶಶಿಕಾಂತ್ ಶೆಟ್ಟರು, ನಡೆದಾಡುವ ಶಬ್ದಕೋಶದಿಂದ ಹೆಸರು ಪಡೆದಂಥ ಮಂಕಿ ಈಶ್ವರ ನಾಯ್ಕರು, ಹೀಗೆ ನನ್ನ ಒಡನಾಡಿ ಸಹಪಾಠಿಗಳು ಕೆಲವಷ್ಟು ಕಲಾವಿದರ ಜೊತೆಯಾಗಿ ನನಗಿವತ್ತು sanmana ಅಂತ ಹೇಳಿದರೆ ಎಷ್ಟೊಂದು ನನಗೆ ಹೆಮ್ಮೆ ಆಗಲಿಕ್ಕಿಲ್ಲ. ಹಾಗೆಂದು ಈ sanmana ಈ ನಿತಿನ್ ಶೆಟ್ಟರು ನನಗೆ ಮಾಡಿದ್ರಲ್ಲ, ಆ ಬಗ್ಗೆ, ಈ ನಿತಿನ್ ಶೆಟ್ಟರ ಬಗ್ಗೆ ಸ್ವಲ್ಪ ನಾನು ಇಲ್ಲಿ ವೇದಿಕೆಯಲ್ಲಿ ನಿತಿನ್ ಶೆಟ್ಟರನ್ನು ಬೇಕಾಗ್ತದೆ. ನನ್ನ ಒಡನಾಡಿ ಜೊತೆಯಲ್ಲಿ ನನ್ನಿಂದ ಕಿರಿಯವ, ಅವನನ್ನು ಎಣಿಸಿಕೊಂಡು ನಾನು ದಿನಕ್ಕೊಮ್ಮೆಯಾದರೂ ನನ್ನಷ್ಟಕ್ಕೆ ನಾನು ಮುಗುಳು ನಗು ಆಡೋದುಂಟು. ಯಾಕಂದರೆ ಅವನು ಬಾಲ್ಯದಲ್ಲಿ ಮಾಡಿದ ಒಂದು ತುಂಟಾಟಿಕೆ ಎಂದು ಉಂಟಲ್ಲ, ಹೇಳಬೇಕೆಂದರೆ ಉದಾಹರಣೆಯಾಗಿ ಅವ ಹಾಗೆ ಮಾಡಿದ್ದಾನಂತಲ್ಲ, ನಿತಿನ ಅವರು ಭಟ್ರು ಮಡಿಯಲ್ಲಿದ್ದಾರೆ ಹೋಗಿ ಮುಟ್ಟಬೇಡ ಅಂತ ಹೇಳೋದು. ಅವ್ರು ಭಟ್ರಾದ್ರೆ ನಾವು ಶೆಟ್ರು ಮುಟ್ರೆ ಅಂತ ಅಂತ ಹೇಳುವ ಹುಡುಗ. ಆ ಬಾಲ್ಯದ ನೆನಪುಗಳನ್ನು ಮಾಡಿಕೊಂಡು ನಾನು ನನ್ನಷ್ಟಿಗೆ ನಗಾಡೋದು. ಈಗಲೂ ನನಗೆ ಎದುರು ಸಿಕ್ಕಿದಾಗ ಏನಾದರೂ ಒಂದು ತಮಾಷೆ ಮಾತಾಡುವವ, ನಾನು ಕೂಡ ಅವನಿಗೆ ಏನಾದರೂ ಒಂದು ತಮಾಷೆ ಮಾತಾಡುವವ. ಹಾಗೆ ಯಾವಾಗಲೂ ನನ್ನ ಹತ್ರ ಹೇಳುವವ, ನನಗೆ ಮಮ್ಮ ಮಮ್ಮ ಅಂತ ಹೇಳುವವ, ಮಮ್ಮನಿಗೊಂದು sanmana ಮಾಡಬೇಕು, ನೀ ಮಾಡೋದೇ sanmana ಈಗ ಮಾರಾಯ, ಸುಮ್ಮನಿರ ಅಂತ ಹೇಳೋದು. ಹೀಗೆ ಹೀಗೆ ಬರ್ತಾ ಬರ್ತಾ ಈ sanmana ಕಾರ್ಯಕ್ರಮವನ್ನು ಇವತ್ತಿಟ್ಕೊಂಡಿದ್ದಾನೆ ಎನ್ನುವುದು ನಂಗೆ ಇತ್ತೀಚೆಗಷ್ಟೇ ಗೊತ್ತಾದದ್ದು. ಅವನಿಗೂ ಕೂಡ ನಾನು ಬಯಸುವುದೇನು ಕೇಳಿದರೆ, ಅವನ ಯಕ್ಷಪಯಣದ ಬದುಕು ಇನ್ನೂ ಉತ್ತಮವಾಗಿ ಸಾಗಲಿ, ಅವನಿಗೆ ಸರ್ವ ರೀತಿಯ ಸಂಪತ್ತು, ಆರೋಗ್ಯ, ಭಾಗ್ಯ ಆ ಭಗವಂತ ಕರುಣಿಸಲಿ ಅಂತ ಹೇಳುತ್ತಾ, ನಾನು ನನ್ನ ವಿಷಯವಾಗಿ ಹೇಳುವುದಾದರೆ, ನಾನು yakshagana ಕ್ಕೆ ಸೇರುವಾಗ ನನಗೆ ನಾನು ಹೀಗೆ ಆಗಬೇಕು, ಇಂಥ ರೀತಿಯ ಕಲಾವಿದ ಆಗಬೇಕು ಅಂತ ಸೇರಿದವನಲ್ಲ. ಒಂದು ಹುಚ್ಚು, ಮೇಳಕ್ಕೆ ಸೇರಬೇಕು, ನಾನು ಮೇಳಕ್ಕೆ ಸೇರಬೇಕು. ಹಾಗಂತ ನನ್ನನ್ನು ಮೇಳಕ್ಕೆ ಕರೆದುಕೊಂಡು ಹೋಗಿ ಬಿಟ್ಟವರು ಯಾರೂ ಇಲ್ಲ. ನಾನು ನನ್ನಷ್ಟಕ್ಕೆ. ಹಾಗಂತ ನನಗೆ ಒಂದು ಬಂಧುಗಳಿದ್ದಾರೆ, ಅಪ್ಪ, ಅಮ್ಮ, ಮಾವ, ಅಣ್ಣ, ತಮ್ಮ ಎಲ್ಲರೂ ಇದ್ದಾರೆ. ಮೇಳಕ್ಕೆ ಹೋಗುವ ದಿವಸ ನನ್ನ ಜೊತೆಯಾಗಿ ಬಂದವರು ಯಾರೂ ಇಲ್ಲ. ಯಾರೂ ಇಲ್ಲ ಅಂತಲ್ಲ, ಬಂದವರಿದ್ದರೆ ನನ್ನ ಕೈ ಹಿಡಿದು ಕರೆದುಕೊಂಡು ಹೋದದ್ದಿದ್ದರೆ ನಮ್ಮ ಕಮಲಶಿಲೆಯ ಮಹಾತಾಯಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ.
ಕೈ ಹಿಡಿದು ಅಲ್ಲಿವರೆಗೆ ಕರ್ಕೊಂಡು ಹೋದ್ಲು. ಅಲ್ಲಿ ಕೈಗೆ ಕೊಟ್ಟದ್ದು ನಮ್ಮ ಬ್ರಹ್ಮ. ಇಲ್ಲಿ ಕೈ ಹಿಡಿದು ಕರ್ಕೊಂಡು ಹೋದದ್ದು ಅಮ್ಮ, ಅಲ್ಲಿ ಕೈ ಹಿಡಿದದ್ದು ಬ್ರಹ್ಮ. ಅಮ್ಮ ಬ್ರಹ್ಮರ ಕಂದನಾಗಿ ಬೆಳೆದು ಈ ರೀತಿಯ ಒಂದು 4 ಜನರಿಗೆ ನಾನು ಎಷ್ಟು ಏನು ಮಾಡಿದ್ದೇನೆ ಅಂತ ನನಗೆ ಗೊತ್ತಿಲ್ಲ. ಹಾಗಂತ ನಾನು yakshagana ಕ್ಕೆ ಕೊಡುಗೆಯಾಗಿ ಕೊಟ್ಟದ್ದೇನೂ ಇಲ್ಲ. ನಾನು ಪಡೆದದ್ದುಂಟು ಸಂಪಾದನೆ. ಯಾವುದು? ಹತ್ತಾರು ಜನ ಸಂಪಾದನೆ ಮಾಡಿದ್ದೇನೆ ಎನ್ನುವಂಥ ಆತ್ಮವಿಶ್ವಾಸ ನನಗುಂಟು ಇವತ್ತು. ಹಾಗಾಗಿ ಇವತ್ತು ನನಗೆ sanmana ಮಾಡಿದಂಥ ಈ ನಿತಿನ್ ಶೆಟ್ಟರಿಗೆ ಆಯುರಾರೋಗ್ಯ ಭಾಗ್ಯ ಸರ್ವ ರೀತಿಯ ಸಂಪತ್ತು ಆ ಭಗವಂತ ಕರುಣಿಸಲಿ ಅಂತ ಹೇಳುತ್ತಾ, ನನ್ನ ಮಾತಿನಲ್ಲಿ ಏನಾದರೂ ತಪ್ಪು ಲೋಪದೋಷಗಳಿದ್ದರೆ ಕ್ಷಮಿಸಬೇಕಾಗಿ ನನ್ನ ಮಾತೆರಡನ್ನು ಮುಗಿಸ್ತೇನೆ.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಕಲಾಭಿಮಾನಿಗಳೇ, ಕಲಾವಿದರೇ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವ ಗಾದೆಯಂತೆ ನಿತಿನ್ ಶೆಟ್ಟರವರು yakshagana ದಲ್ಲಿ ಸಂಪಾದನೆ ಮಾಡಿದ ಕೆಲವು ಹಣವನ್ನು ಹಾಗೆ ಇವತ್ತೊಂದು ಪ್ರೋಗ್ರಾಮ್ ಮಾಡಿ ಒಂದು ಒಳ್ಳೆ ಕಲಾವಿದರಿಗೆ ಒಂದು sanmana ಮಾಡಬೇಕೆಂದು ಆಸೆ ಇಟ್ಟುಕೊಂಡು ಮಾಡಿದ ಕಾರ್ಯಕ್ರಮ ನಿಜವಾಗಿ ಒಂದು ಒಳ್ಳೆ ವ್ಯಕ್ತಿಗೆ sanmana ಮಾಡಿದ್ದಾರೆ. ನಿಜವಾಗಿ ಸಂತೋಷದ ವಿಷಯ ಇದು. ಬಡಗುತಟ್ಟಿನ ನಮ್ಮ ಬಯಲಾಟ ಮೇಳದಲ್ಲಿ, ಬಡಗುತಟ್ಟಿನ ಬಯಲಾಟ ಮೇಳದಲ್ಲಿ ಒಂದು ಒಳ್ಳೆ ಹಾಸ್ಯ ಅಂತ ಹೇಳಿದರೆ ನಮ್ಮ ಶೇಖರ್ ಶೆಟ್ಟರು. ಯಾಕಂದರೆ ಅವರು ಯಾವತ್ತೂ yakshagana ದ ಚೌಕಟ್ಟು ಬಿಟ್ಟು ಹಾಸ್ಯ ಮಾಡಿಲ್ಲ. ಕೆಲವರು ನಗಲಿಕ್ಕೋಸ್ಕರನೇ ಹಾಸ್ಯ ಮಾಡ್ತಾರೆ, ಹಾಗೆ ಮಾಡಲಿಲ್ಲ. ಅದು ಎಷ್ಟೋ ವರ್ಷದಿಂದ ನಮ್ಮ maranakatte ಮೇಳದಲ್ಲಿದ್ದಾರೆ. ಕೊನೆವರೆಗೂ ಅವರು ಎಷ್ಟು ದಿವಸ ಸೇವೆ ಮಾಡ್ತಾರೋ ಅಷ್ಟು ದಿವಸ ನಮ್ಮ maranakatte ಮೇಳದಲ್ಲೇ ಇರಲಿ ಅಂತ ಪರಮಾತ್ಮನಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ಹಾಗೆ yakshagana ದ ಬಗ್ಗೆ ಹೇಳ್ತಾ ಹೋದ್ರೆ ತುಂಬ ಇದೆ. ಕಲಾವಿದರ ಬದುಕು ಅಷ್ಟೇ ಕಷ್ಟ ಇದೆ. ಯಾಕಂತೇಳಿ ಒಳಗೆ ಹೋಗಿ ನೋಡಿ, ಅವರ ಮೇಕಪ್ ಅವರೇ ಮಾಡಿಕೊಂಡು, ಅವರ ಡ್ರೆಸ್ಸು ಅವರೇ ಮಾಡಿಕೊಂಡು, ಈ ಮಳೆಗಾಲದಲ್ಲಿ ನೀವು ನಂಬಿ ಬಿಡಿ, ಆ ಕಸೆ ಹಾಕಿ ಕಟ್ತಾರೆ. ಎಷ್ಟು 3-4 ಗಂಟೆ ಹೊತ್ತಿರ್ಬೇಕು. ಮನುಷ್ಯ ಅಂದ್ರ ಮೇಲೆ ನಂಬರ್ 1 ನಂಬರ್ 2 ಇದೆಲ್ಲ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಸಹಿಸ್ಕೊಂಡು ಇಲ್ಲಿ ನಮಗೋಸ್ಕರ ಆ ಬೆವರು ಸುರಿಸ್ಕೊಂಡು 10 ನಿಮಿಷ ನಮಗೆ ಈ ಲೈಟಲ್ಲಿ ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ಗಂಟೆಗಟ್ಟಲೆ ಅವರು ಇಲ್ಲಿ ಕುಣಿದು ನಮಗೆ ಒಂದು ಸಂತೋಷ ಕೊಡ್ತಾ ಇದ್ದಾರೆ. ನಾನು ಯಾವತ್ತೂ ಹೇಳ್ತೇನೆ, ಯಾವ ಕಲಾವಿದರಿಗೂ ನಮ್ಮ yakshagana ದ ಕಲಾವಿದರು ಕಡಿಮೆ ಅಲ್ಲ ಅಂತ ನಾನು ಹೇಳ್ತೇನೆ. ನಾವು ಹುಟ್ಟಿ ಬೆಳೆದೇ yakshagana ದಲ್ಲಿ. yakshagana ವನ್ನು ಉಳಿಸ್ಕೊಳ್ಳೋಣ, ಬೆಳೆಸೋದಂತ ನಾನು ಹೇಳ್ತಾ ಇಲ್ಲ, ಉಳಿಸ್ಕೊಳ್ಳೋಣ. ಇಂಥ ಕಲಾವಿದರಿಗೆ ಸಹಕಾರ ಮಾಡೋಣ. ಕಲಾವಿದರು ಯಾವತ್ತು ಇಂಥೊಂದು ಪ್ರೋಗ್ರಾಮ್ ಮಳೆಗಾಲದಲ್ಲಿ 6 ತಿಂಗಳು ಯಾವುದೋ ಒಂದು ಮೇಳ ಇರುತ್ತೆ, 6 ತಿಂಗಳು ಬೇರೆ ಮೇಳ ಇರೋದಿಲ್ಲ.
ಮೊದಲಾದರೆ ವ್ಯವಸಾಯ ನಂಬ್ಕೊಂಡಿದ್ದಿದ್ರು. ಇವತ್ತು ವ್ಯವಸಾಯ ಕಲಾವಿದರು ಮಾಡೋರು ತುಂಬ ಕಡಿಮೆ. ಯಾಕಂದರೆ ಮಾಡಿದರೂ ವರ್ಕೌಟ್ ಆಗೋದಿಲ್ಲ. ಇವತ್ತಿನ ಕೂಲಿಗೆ ಇವರು ಕೊಟ್ಕೊಂಡ್ರೆ ಬೆಳೆದಕ್ಕಿಂತ ಹೆಚ್ಚಿಗೆ ಯಕ್ಷಗಾನದಲ್ಲಿ ದುಡಿದು ಮತ್ತೆ ಪುನಃ ಅದು ಕೊಡಬೇಕಾಗತ್ತೆ. ಹಾಗಾಗಿ yakshagana ನಂಬಿಕೊಂಡು ಈ ಮಳೆಗಾಲದಲ್ಲಿ ನಮ್ಮ ಬೆಂಗಳೂರು, ಹೈದರಾಬಾದು ಅಥವಾ ಇಂಥ ಒಂದು ಊರಲ್ಲಿ, ಬೊಂಬೈ ಇಂಥ ಕಡೆಗೆಲ್ಲ ಹೋಗಿ ಒಂದು yakshagana ಮಾಡಿ ಏನೋ ಒಂದು ಮಳೆಗಾಲದ ಖರ್ಚಿಗಾಗುವಷ್ಟು, ಅವರೇನು ಲಕ್ಷ ಸಂಪಾದನೆ ಮಾಡೋದಿಲ್ಲ, ಕೋಟಿ ಸಂಪಾದನೆ ಮಾಡೋದಿಲ್ಲ, ಆ ಒಂದು 6 ತಿಂಗಳು ಕಳಿಬೇಕಲ್ಲ, ಅದಕ್ಕಾಗಿ ಸಂಪಾದನೆಗೋಸ್ಕರ ಒಂದು ಏನೋ ಒಂದು ಪ್ರೋಗ್ರಾಮ್ ಇಟ್ಕೊಳ್ತಾರೆ. ದಯಮಾಡಿ ನೀವು ಬಂದವರು, ನಾನು ಎಲ್ಲ ಕಡೆ ಹೇಳ್ತೇನೆ, ಯಕ್ಷಗಾನಕ್ಕಾಗಿ ಬಂದವರು ನಮ್ಮ ಕಲೆ ಉಳಿಸ್ಕೊಳ್ಳಿಕ್ಕೋಸ್ಕರ ಅವರಿಗೊಂದು ಸಹಕಾರ ಮಾಡಿ, yakshagana ಕಲಾವಿದರು ಯಾರೇ ಬರಲಿ ಅವರಿಗೊಂದು ಸಹಕಾರ ಮಾಡಿ ಅಂತ ಹೇಳ್ತಾ, ಇಂಥ ಕಾರ್ಯಕ್ರಮಗಳು ಎಲ್ಲ ಕಲಾವಿದರು ಮಾಡಲಿ. ರಾಘವೇಂದ್ರಾಚಾರ್ಯರು ಬಂದಿದ್ದಾರೆ, ಸಿದ್ದಾಪುರದವರು, ನಿಮ್ಮೂರಿನವರು, ನಮ್ಮ maranakatte ಮೇಳದಿಂದನೇ ಬಂದವರವರು, ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ಅವರಿಗೂ ಹೇಳ್ತಿದ್ದೇನೆ, ಕೊನೆಗೆ maranakatte ಮೇಲಲ್ಲೇ ರಿಟೈರ್ಡ್ ಆಗಿ ಅಂತ ಅವ್ರಿಗೆ ಯಾವತ್ತೂ ಹೇಳಿದ್ದೇನೆ ನಾನು. ಯಾಕಂದರೆ ಅಲ್ಲಿಂದನೇ ಬಂದದ್ದು, ಅಲ್ಲೇ ರಿಟೈರ್ಡ್ ಆಗಲಿ ಅಂತ. ಹಾಗಾಗಿ yakshagana ಕಲಾಭಿಮಾನಿಗಳಿಗೆಲ್ಲರಿಗೂ ನಾನು ವಂದಿಸುತ್ತಾ ನನ್ನೆರಡು ಮಾತು ಮುಗಿಸ್ತೇನೆ.
ನಮ್ಮ ಕುಂದಾಪುರದಲ್ಲಿ ಗಾದೆ ಉಂಟು, ಒಂದು ಸತಿ ತೌಡಿದ್ರೆ ಹೆರ್ಗೆ ಹೊಡುವುದಿಲ್ಲ ಮರೆಯ ಅಂತ. ಅಷ್ಟು ಮಳೆ ಬರಲಿಕ್ಕೆ ಸಾಧ್ಯ ಇಲ್ಲ. ಈ ಮಳೆಯ ಮಧ್ಯೆ ನೀವೆಲ್ಲ ಬಂದಿದ್ದೀರಿ ಅಂತಾದರೆ ಕಲಾವಿದರ ಮೇಲೆ ಇರೋ ಅಭಿಮಾನ ಇದನ್ನು ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕು. ಹಾಗೆ ನೀವೆಲ್ಲ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಜೊತೆಗೆ ನಿತಿನ್ ಶೆಟ್ಟರು ಇವತ್ತು ಶೇಖರ್ ಶೆಟ್ಟರಿಗೆ sanmana ಮಾಡಿದ್ದಾರೆ. ಗುರುವಿನ ಗುಲಾಮನಾಗದ ತನಕ ದೊರೆಯ ದಂಡ ಮುಕುತಿ. ಇವತ್ತು ಗುರುಗಳು ಹಾಗೆ ಸಂಬಂಧಿ ಅಲ್ವಾ, ಚಿಕ್ಕಪ್ಪಯ್ಯನ? ಹಾಂ, ಹಾಗೆ ಅವ್ರಿಗೆ sanmana ಮಾಡಿ ಆ ಗುರು ಋಣದಿಂದ ಮುಕ್ತರಾಗಿದ್ದ ನಿತಿನ್ ಶೆಟ್ಟರು. ಹಾಗೆ ಇನ್ನು ಬೆಳೆಯ ಹುಡುಗ ನಿತಿನ್, ಮುಂದೆಯೂ ಕೂಡ ಒಳ್ಳೆ ಭವಿಷ್ಯ ಉಂಟು, ಹಾಗೆ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ, ಸನ್ಮಾನಗೊಂಡ ಶೇಖರ್ ಶೆಟ್ಟರ್ ದಂಪತಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರೇ, ನೆರೆದಿರುವಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ ಮೊದಲಾಗಿ ಕರಜೋಡಿಸಿ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಮಾತಾಡೋ ಹೊತ್ತು ಅಲ್ಲ. ಆದರೆ ಒಂದು ನಾಲ್ಕು ಮಾತಾಡಬೇಕಾದದ್ದು ನನ್ನ ಕರ್ತವ್ಯ. ಯಾಕಂದರೆ ನಿತಿನ yakshagana ರಂಗಭೂಮಿಯಲ್ಲಿ ತನ್ನನ್ನು ತೊಡಗಿಸಿಕೊಂಡು 20 ವರ್ಷದ ಪಯಣವನ್ನು, 20ನೇ ವರ್ಷದ ಒಂದು ಸಂಭ್ರಮವನ್ನು ಕಾಣುತ್ತಾ ಇದ್ದಾನೆ. ನನ್ನ ಭಾಗವತಿಗೆಯಲ್ಲಿ maranakatte ಮೇಳದಲ್ಲಿ ಮತ್ತು ಪೆರ್ಡೂರು ಮೇಳದಲ್ಲಿ ಹೆಜ್ಜೆ ಹಾಕಿ ಕುಣಿದಂಥ ನಿತಿನ ಇವತ್ತು ನಮ್ಮ ಊರು ಮನೆ ಮೇಳ, ಕಮಲಶಿಲೆ ಮೇಳದಲ್ಲಿ ಒಂದು ಶ್ರೇಷ್ಠ ಕಲಾವಿದನಾಗಿ ಹೊರಹೊಮ್ಮುತ್ತಾ ಇದ್ದಾನೆಂದರೆ ಇದು ನಿಜವಾಗಿ ನಾನು ಒಂದು ರೀತಿಯಲ್ಲಿ ಹೆಮ್ಮೆ ಪಡ್ತಾ ಇದ್ದಂಥ ವಿಚಾರ. ಅನೇಕ ಹೊಸ ಪ್ರಸಂಗಗಳಲ್ಲಿ ಅವನನ್ನು ಪಾತ್ರದಲ್ಲಿ ಪ್ರತಿಬಿಂಬಿಸುವ ಹಾಗೆ ನಾನು ತುಂಬ ಅವನಿಗೆ ಪ್ರೋತ್ಸಾಹವನ್ನು ಮಾಡಿದ್ದೇನೆ. ಆ ಒಂದು ಅಭಿಮಾನ, ಗೌರವ ಇವತ್ತು ನನ್ನ ಮೇಲಿದೆ. ಮೊದಲಾಗಿ ನಿತಿನ್ನಿಗೆ ನಾನು ನಂಬಿರ್ತಕ್ಕಂಥ ಸ್ವಾಮಿ ಬ್ರಹ್ಮಲಿಂಗೇಶ್ವರನು, ಅವನು ನಂಬಿದಂಥ ದೈವ ದೇವರುಗಳು ಆಯುರಾರೋಗ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು yakshagana ರಂಗಭೂಮಿಯಲ್ಲಿ ಇನ್ನು ಹತ್ತಾರು ಕಾಲ ಅವ ಸೇವೆ ಸಲ್ಲಿಸುವಂಥ ಸೌಭಾಗ್ಯ ದೇವರು ಅನುಗ್ರಹ ಮಾಡಲಿ ಎಂಬುದಾಗಿ ಮೊದಲಾಗಿ ಆತನಿಗೆ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಮತ್ತೊಂದು, ಇವತ್ತು ಸನ್ಮಾನಗೊಂಡಿರುವಂಥ ಎಳಬೇರ್ ಶೇಖರ್ ಶೆಟ್ರು. ನಾನು maranakatte ಮೇಳಕ್ಕೆ ಸಂಗೀತಗಾರನಾಗಿ ಸೇರ್ಪಡೆಗೊಳ್ಳುವಾಗ ಇವರು maranakatte ಮೇಳದ ಪ್ರಧಾನ ಹಾಸ್ಯಗಾರರಾಗಿ ಮಿಂಚುತ್ತಿರುವಂಥ, ಯಾವ ರೀತಿ ಟ್ರೆಂಡ್ ಕೇಳಿದರೆ ಟೆಂಟ್ ಮೇಳದಲ್ಲಿ ಜಯರಾಮ್ ಶೆಟ್ಟರು ಹೇಗೋ ಬಯಲಾಟ ಮೇಳದಲ್ಲಿ ಎಳಬೇರ್ ಶೆಟ್ಟರು ಹಾಗೆ. ಇದು ನಾನು ಕಂಡಂಥ ಸತ್ಯ. ಯಾಕಂದರೆ ಆವಾಗ ಅವರು ಮತ್ತು ಜಯರಾಮ್ ಶೆಟ್ಟರು ಮತ್ತು ಶೇಖರ್ ಶೆಟ್ಟರ ಹಾಸ್ಯದಲ್ಲಿ ಅವರಲ್ಲಿ ಏನು ನಾವು ಕಾಣ್ತಾ ಇತ್ತೋ ಅದನ್ನು ನಮ್ಮ ಎಳಬೇರ್ ಶೇಖರ್ ಶೆಟ್ಟರ ಹತ್ರ ಕಾಣ್ತಾ ಉಂಟು. ನಮ್ಮ ಎಳಬೇರ್ ಶೇಖರ್ ಶೆಟ್ಟರ ಹಾಸ್ಯ ಟೆಂಟ್ ಮೇಳದ ಯಾವ ಹಾಸ್ಯಗಾರರಿಗೂ ಕಮ್ಮಿ ಇಲ್ಲದ ಹಾಸ್ಯವನ್ನು ಮಾಡಿದಂಥ ಒಂದು ಸರ್ವಶ್ರೇಷ್ಠ ಹಾಸ್ಯಗಾರರು. ಇದು ನಾನು ಕಂಡುಕೊಂಡಂಥ ಸತ್ಯ. ಅಂಥ ಒಂದು ಶ್ರೇಷ್ಠ ಹಾಸ್ಯಗಾರರ ದಂಪತಿಗಳಿಗೆ ಇವತ್ತು ನಮ್ಮ ನಿತಿನ ಒಂದು ಸಾರ್ಥಕ ಸನ್ಮಾನವನ್ನು ಮಾಡಿದ್ದಾನೆ. ನಿಜವಾಗಿ ಆ ಒಂದು ಸನ್ಮಾನಕ್ಕೆ ಶೇಖರ್ ಶೆಟ್ಟರು ಅರ್ಹರು. ಈ ಸಂದರ್ಭದಲ್ಲಿ ಇನ್ನೊಂದು ಸಂತೋಷದ ವಿಚಾರವನ್ನು ನಾನು ಹೇಳ್ತಾ ಇದ್ದೇನೆ. ಈ ವರ್ಷದ ನಮ್ಮ ಯಕ್ಷರಾಘವ ಜನ್ಸಾಲೆ ಪ್ರತಿಷ್ಠಾನದ ಯಕ್ಷರಾಘವ ಕಲಾಗೌರವ ಪ್ರಶಸ್ತಿಗೆ ನಮ್ಮ ಶೇಖರ್ ಶೆಟ್ಟರನ್ನು ಆಯ್ಕೆ ಮಾಡಿದ್ದೇನೆ. ಅದು ನವೆಂಬರ್ 3ನೇ ತಾರೀಕಿನಂದು ಆ ಕಾರ್ಯಕ್ರಮ maranakatteಯ ಮೂಕಾಂಬಿಕ ಕಲ್ಯಾಣ ಮಠದಲ್ಲಿ ನೆರವೇರಲಿಕ್ಕಿದೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು. ಶೇಖರ್ ಶೆಟ್ಟರಿಗೆ ಇಲ್ಲಿಗೆ ನಾವು ಆಮಂತ್ರಣವನ್ನು ನೀಡ್ತಾ ಇದ್ದೇನೆ. ಹಾಗೆ ಒಬ್ಬ ಕಲಾವಿದ yakshagana ಮಾಡಿದವಾಗ ನಾವು ಪ್ರೋತ್ಸಾಹವನ್ನು ನೀಡಬೇಕಾದದ್ದು ನಮ್ಮ ಕರ್ತವ್ಯ. ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಕೇಳಿದರೆ, Siddapura ದಲ್ಲಿ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ಕೊಲ್ಲೂರಿಂದ, ಆಗುಂಬೆಯಿಂದ, ಶೃಂಗೇರಿಯಿಂದ ಅಥವಾ ಕುಮಟದಿಂದ, ಹೊನ್ನಾವರದಿಂದೆಲ್ಲ ಬರ್ತಾರೆ. ಬೇಸರ ಏನು ಕೇಳಿದರೆ Siddapura ದಲ್ಲಿರುವವರು yakshagana ಕ್ಕೆ ಬರುವುದಿಲ್ಲ. ಇದು ನಾನು ಪಶ್ಚಾತ್ತಾಪದಿಂದ ಹೇಳ್ತಾ ಇರುವ ಮಾತು. ಯಾಕೆ ಗೊತ್ತಾ? ನಿಮ್ಮಲ್ಲಿರುವಂಥ ಕಲಾವಿದರನ್ನು ನೀವು ಬೆಳೆಸ್ತೇ ಇದ್ದರೆ ಮತ್ತೆ ಯಾರು ಬೆಳೆಸ್ತಾರೆ? ಕಲಾವಿದರಿಗೆ ನೀವು ಸಪೋರ್ಟ್ ಮಾಡಬೇಕು. ನಮ್ಮ ಕಲಾವಿದರು ಆ ಒಂದು ಸಪೋರ್ಟನ್ನು ನೀವು ಮಾಡಿದರೆ ಮಾತ್ರ ನಮ್ಮಂಥ ಕಲಾವಿದರು yakshagana ರಂಗಭೂಮಿಯಲ್ಲಿ ಇನ್ನಷ್ಟು ಕಾಲ ಬೆಳೀಲಿಕ್ಕೆ ಸಾಧ್ಯ ಉಂಟು.
ಯಾಕಂದರೆ ಕಲಾಭಿಮಾನಿಗಳಿಗೆ, ಕಲಾವಿದರಿಗೆ ಕಲಾಭಿಮಾನಿಗಳೇ ದೇವರು. ನೀವೇ ನಮ್ಮ ಪಾಲಿನ ಅನ್ನದಾತರು. ನಾವು yakshagana ರಂಗಭೂಮಿಯಲ್ಲಿ ಏನಾದರೂ ಪ್ರದರ್ಶನ ಮಾಡಿದರೆ ಅದನ್ನು ಮೆಚ್ಚಿಕೊಂಡು ನಮ್ಮ ಕಲಾವಿದರು ನಮ್ಮ ಕಲೆ ಎಂಬ ಅಭಿಮಾನದಿಂದ ನಮ್ಮನ್ನು ಪ್ರೋತ್ಸಾಹಿಸಿದರೆ ಅದರಷ್ಟು ದೊಡ್ಡ ಬಹುಮಾನ ನಮಗೆ ಬೇರೆ ಇಲ್ಲ. ಆದ್ದರಿಂದ ಯಾವ ಕಲಾವಿದನೇ ಆಗಿ ಕಾರ್ಯಕ್ರಮ ಮಾಡಿದವಾಗ ತಾವೆಲ್ಲ ತನ್ನು ಮನ ಧನ ಸಹಾಯ ಸಹಕಾರದಿಂದ ಕಲಾವಿದರ ಬಾಳನ್ನು ಬೆಳಗಿಸಿ ಎಂಬುದಾಗಿ ಮತ್ತೊಮ್ಮೆ ತಮ್ಮಲ್ಲಿ ಕರಜೋಡಿಸಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಈ ಒಂದು ಸುಸಂದರ್ಭದಲ್ಲಿ ನಾನು ಬರುವಾಗ ತುಂಬ ಲೇಟ್ ಆಯಿತು. ಯಾಕಂದರೆ ನಿನ್ನೆ ರಾತ್ರಿ 3 ಗಂಟೆವರೆಗೆ ಬೆಂಗಳೂರಲ್ಲಿ ಪದ ಹೇಳಿದೆ. ಅಲ್ಲಿಂದ ಊರಿಗೆ ಬಂದು ಮಧ್ಯಾಹ್ನ 3 ಗಂಟೆಯಿಂದ 6:30ವರೆಗೆ ಕೋಟದಲ್ಲಿ ಪದ್ಯ ಹೇಳಿ ಇಲ್ಲಿ ಬಂದೆ. ಲೇಟ್ ಆದದಕ್ಕೆ ಮತ್ತೊಮ್ಮೆ ಕ್ಷಮೆಯನ್ನು ಯಾಚಿಸುತ್ತಾ, ನಿತಿನನ ಬಾಳು ಬಂಗಾರವಾಗಲಿ, ನಿತಿನನಿಂದ yakshagana ರಂಗಭೂಮಿಯಲ್ಲಿ ಇನ್ನಷ್ಟು ಹಲವು ಪಾತ್ರಗಳಿಗೆ ಜೀವ ತುಂಬಿ yakshagana ರಂಗಭೂಮಿಯಲ್ಲಿ ಸರ್ವಶ್ರೇಷ್ಠ ಕಲಾವಿದನಾಗಿ ಎಲ್ಲ ಪ್ರಶಸ್ತಿಗಳು ನಮ್ಮ ನಿತಿನನಿಗೆ ಹರಿದು ಬರಲಿ ಎಂಬುದಾಗಿ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಯಾವುದೇ ಒಂದು ದುಶ್ಚಟಗಳಿಗೆ ಬಲಿಯಾಗದೆ ಶಿಸ್ತಿನ ಸಿಪಾಯಿ ನಿತಿನ್ ಕುಮಾರ್ ಶೆಟ್ಟಿ ಎಂಬ ಹೆಸರನ್ನು ನಮ್ಮ ಊರಿನಲ್ಲಿ ಪಡೆಯಲಿ ಅವ ಎಂಬುದಾಗಿ ಅವನಿಗೆ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಯಕ್ಷಗಾನಂ ವಿಶ್ವಗಾನ.
ಜನ್ಸಾಲೆ ಭಾಗವತರ ಶುಭ ಹಾರೈಕೆ ನುಡಿಗಳಿಗಾಗಿ ಧನ್ಯವಾದಗಳು.